ಚಕ ಅಣ್ಣ ಹಾಡುವಂತ ಅಣ್ಣ ಏನು ಅಂದಿಲ್ಲ, ಮಾತಾಡುವಂತ ಮಾಸ್ತರ್ ಬಾಳ ಮಾತಾಡೋಗತ್ತನ.
ಹೌದ್ ಹೌದು, ಬಾಳ್ ಬಾಳ್ ಮಾತಾಡಿದ್ರ ಏನ್ರಿ?
ಏನ್ ಮಾತಾಡಿದ್ರು?
ಹೌದ್.
ಏನ್ ಮಾತಾಡಿದ್ರಪ್ಪ ಅಂದ್ರ, ಈ ಸವಳಿ ಗ್ರಾಮಕ್ಕ ನಾವು ಹಾಡಕ್ ಬಂದೀವಂದ್ರ, ಈ ಸವಳಿ ಗ್ರಾಮದ ಒಂದು ನಾವೊಂದು ಮಗಳತ್ತ ಇದೇ ಊರಾಗ ಹುಟ್ಟಿ ಇದೇ ಊರಾಗ ಬೆಳೆದಿನಂತ ಮಾತನ್ನ ಆಡಿದ್ರ ಸರ್ ಅವರು.
ಏನ್ರಿವಾ? ಹೌದು, ಆಡ್ಯಾರಿವ ಆಡ್ಯಾರ.
ಸಂತೋಷದ ಮಾತೈತಿ.
ಸಂತೋಷದ ಮಾತೈತಿ, ಇರ್ಲಿ, ನಮಗೇನ ಮನಸ್ಸಿಗೆ ಹತ್ತಿಲ್ಲ.
ಹೌದು. ಹಾ ಹಾ ಹಾ
ಅದರ ಅಣ್ಣನ ಆಜ್ಞೆ ಒಳಗ ಇರ್ಲಿಲ್ಲ ಅಂದ್ರ ಗಿಶಿಗಿ ಕಡದಿ ರುಂಡ ಕಡತನತ್ತಂತ ಮಾಸ್ತರ್ ಒಂದ್ ಮಾತು ಹೇಳೋದ್ರು.
ಹಾ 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 ಏ ಬಾಳ ಬಾಳ ಚಂದ ಹೇಳ್ಯಾರಿಪ್ಪ ಮಾತ.
ಈ ಮಾತು ಕೇಳಿ.
ಅಚಾನಕ್ ಅಣ್ಣ ನೀ ವೈನಿ ಮಾತು ಕೇಳಿ ನೀ ತಪ್ಪು ಮಾಡ್ದೆ ಅಂದ್ರ ನಿನಗ ರುಂಡ ಕಡದಿ ಯಾಗ ಸಿಗಸ್ಬೇಕಪ್ಪ.
ಹಾ.
ಎಲ್ಲರಿಗೆ ಕೈ ಮುಗದು ಹೇಳತ್ತೇವ್ರಿ ಹೆಂಗ, ಎಲ್ಲಿ ಅಂದ ಕಾಡಿಗಾಗಿ ಹೋಗತ್ತಾರೆ ಅವ್ರ ಹ್ಯಾಂಗ, ನೀಲೂರ ಮ್ಯಾಲಿನ ಜೋಡಿ ತಂದು ಕೂಡಿಸಿ ಗೊಬ್ಬರ ಊರಿನ ಎಲ್ಲರಿಗೆ ಕೈ ಮುಗದು ಹೇಳತ್ತೇವ್ರಿ ಹೆಂಗ, ಎಲ್ಲಿಂದ ಕಾಡಿಗಾಗಿ ಹೋಗ್ತಾರ ಹ್ಯಾಂಗ, ನೀಲೂರ ಮ್ಯಾಲಿನ ಜೋಡಿ ತಂದು ಕೂಡಿಸಿರಿ ಎರಿಯ ಹಳ್ಳಿ ಐದು ಹೋಗೋದು ಕಲೀರಿ, ಐದು ಹೋಗೋದು ಕಲೀರಿ, ಆದಿ ಇದ್ದಂಗ ನಾನೇ ಶಾಣೆ ಎಂದು ಕಟ್ಟಬ್ಯಾಡ್ರಿ ಟಾಂಗ, ನೀಗ್ಲಾರ ಮಾತಿಗೆ ನೀಗರ್ಯಾಡಿ ಸಾಯಬ್ಯಾಡ, ಆಗ್ಯದ ತೀರದಂಗ.
ಎಲ್ಲರಿಗೆ ಕೈ ಮುಗದು ಹೇಳ್ತೇವ್ರಿ ಹೆಂಗ, ಎಲ್ಲಿಂದ ಕಾಡಿಗಾಗಿ ಹೋಗ್ತಾರ ಹಂಗ, ನೀಲರ ಮ್ಯಾಲಿನ ಜೋಡಿ ತಂದು ಕೂಡಿಸಿರಿ ನೆರೆಯ ಹಳ್ಳಿ
ಐದು ಹೋಗೋದು ಕಲಿರಿ ಹಾದಿ ಇದ್ದಂಗ, ನಾನೇ ಶಾಣೆ ಎಂದು ಕಟ್ಟಬ್ಯಾಡ ಟಂಗ. ನೀಗ್ಲಾರ ಮಾತಿಗೆ ನಿಗರ್ಯಾಡಿ ಸಾಯಬ್ಯಾಡ ಆಗ್ಯದ ತಿಳಿದಂಗ.
ಎಲ್ಲರಿಗೆ ಕೈ ಮುಗದು ಹೇಳ್ತೇವ್ರಿ ಹೆಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರ ರಂಗ, ನೀಲರ ಮ್ಯಾಲಿನ ಜೋಡಿ ತಂದು ಕೊಡ್ತೀರಿ ನೆರೆಯ ಸಂಗ.
ಕುತಂತ್ರ ಮಾಡಬ್ಯಾಡ ಕೊನಿಗೆಡಿ ಹಂಗ, ಸ್ವಾತಂತ್ರ ಮಾಡಿ ಮಾರಿ ಹಾಕಿದ ಕಂಗ, ಕಾಡಿನೊಳಗ ಹೋಗಿ ಓಡಾಡಿ ಸಾಯಬ್ಯಾಡ ಹುಲಿಯ ಬರ್ತದ ಹಂಗ.
ಎಲ್ಲರಿಗೆ ಕೈ ಮುಗದು ಹೇಳ್ತೇವ್ರಿ ಹೆಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರ ರಂಗ, ಎಲ್ಲರ ಮ್ಯಾಲಿನ ಜೋಡಿ ತಂದ ಕೊಡ್ತೀರಿ ನೆರೆಯ
ಸಂಗ. ಕುತಂತ್ರ ಮಾಡಬ್ಯಾಡ ಕುನ್ನಿಗೆಡಿ ಹಂಗ, ತಂತ್ರ ಮಾಡಿ ಮಾರಿ ಹಾಕಿದ ಕಂಗ, ಕಾಡಿನೊಳಗ ಹೋಗಿ ಓಡಾಡಿ ಸಾಯಬ್ಯಾಡ ಹುಲಿಯ ಬರ್ತದ ಹಂಗ.
ಎಲ್ಲರಿಗೆ ಕೈ ಮುಗದು ಹೇಳ್ತೇವ್ರಿ ಹೆಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರ ರಂಗ, ಏಲರ ಮ್ಯಾಲಿನ ಜೋಡಿ ತಂದ ಕೊಡ್ತೀರಿ
ಸಂಗ. ಮಂಕನ ತಂದ ಇತ್ತಿವ ಎದ್ದ ಬಾಳ ಮಂಗ, ಚಂದುಳ್ಳ
ಬಾಲರ್ಗೆ ಮಾಡಿ ಮಾನ ಭಂಗ, ಬೆಕ್ಕೆಲದ ಮನೆಯಾಗ ಎಲೆಯಂಗ ಚಲ್ಲಾಟ ನಡೆಸಿದ ಬಲ್ಲಂಗ. ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಿಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರ ರಂಗ. ನೀಲೂರ್ ಮೇಲಿನ ಜೋಡಿ ತಂದ ಕೊಡ್ತೀರಿ ನೆರೆಯ
ಸಂಗ.
ಏ ಮಂಕನ ತಂದೈತಿವ ಎದ್ದ ಬಾಳ ಮಂಗ, ಚಂದಾಳ ಬಾಲರ್ಗೆ ಮಾಡಿ ಮಾನ ಭಂಗ, ಬೆಕ್ಕೆಲದ ಮನೆಯಾಗ ಎಲೆಯಂಗ ಚಲ್ಲಾಟ ನಡೆಸಿದ ಬಲ್ಲಂಗ. ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಿಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರ ಇವ್ರ ಹಂಗ. ನೀಲೂರ್ ಮೇಲಿನ ಜೋಡಿ ತಂದ ಕೊಡ್ತೀರಿ ನೆರೆಯ
ಸಂಗ.
ಏ ಅಕ್ಕನ ಕರ್ಕೊಂಡು ನಡೆದ ಮಂದಿರ ಮುಂದೆ ಮುಂದೆ ಹೊಡಿತಿದ್ರ ಟಂಗ, ಕಾಮುಕ ದೈತಾನ ಕಣ್ಣ ನೋಡಿ ಬೀರಪ್ಪ ಆಗಿ ನಿಂತರಂಗ.
ಬೀರಲಿಂಗ.
ಎಲ್ಲರಿಗೆ ಕೈ ಮುಗ್ದು ಹೇಳ್ತೇವ್ರಿ ಹಿಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರ ಇವ್ರ ಹಂಗ. ನೀಲೂರ್ ಮೇಲಿನ ಜೋಡಿ ತಂದ ಕೊಡ್ತೀರಿ ನೆರೆಯ
ಸಂಗ.
ಏ ಅಕ್ಕನ ಕರ್ಕೊಂಡು ನಡೆದ ಮಂದಿರ ಮುಂದೆ ಮುಂದೆ ಹೊಡಿತಿದ್ರ ಟಂಗ, ಕಾಮುಕ ದೈತಾನ ಕಣ್ಣ ನೋಡಿ ಬೀರಪ್ಪ ಆಗಿ ನಿಂತರಂಗ.
ಬೀರಲಿಂಗ.
ಎಲ್ಲರಿಗೆ ಕೈ ಮುಗ್ದು ಹೇಳ್ತೇವ್ರಿ ಹಿಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರ ಇವ್ರ ಹಂಗ. ನೀಲೂರ್ ಮೇಲಿನ ಜೋಡಿ ತಂದ ಕೊಡ್ತೀರಿ ನೆರೆಯ ಹಳ್ಳಿ
ಸಂಗ.
ಏ ನೀಲೂರ ಊರ ನಂದು, ನೀಲೂರ ಊರ ನಂದು ಎದ್ದಂಗ ಬೀರಣ್ಣ ಸಿದ್ದಂದು ಈ ಹಾಡಿಗೆ ಸಂಗ.
ಕಿಂಗ.
ಕೋತಾಳಿ ಮಾಸ್ತರ ಪದಗಳ ಕೇಳಿದ್ರ ಕರ ಹಳ್ಳ ಕೊಡಂಗ. ಎಲ್ಲರಿಗೆ ಕೈ ಮುಗ್ದು ಹೇಳ್ತೇವ್ರಿ ಹಿಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರ ಇವ್ರ ಹಂಗ. ನೀಲೂರ್ ಮೇಲಿನ ಜೋಡಿ ತಂದ ಕೊಡ್ತೀರಿ ನೆರೆಯ ಹಳ್ಳಿ ಸಂಘ. ಏ ನೀಲೂರ ಊರ ನಂದು ಇದ್ದಂಗ ಕಿಂಗ, ಬೀರಣ್ಣ ಸಿದ್ದಂದು ಈ ಹಾಡಿಗೆ ಸಂಘ. ಕೋತಾಳಿ ಮಾಸ್ತರ ಪದಗಳ ಕೇಳಿದ್ರ ಕರ್ರ ಹಳ್ಳ ಕೊಡಂಗ. ಎಲ್ಲರಿಗೆ ಕೈ ಮುಗ್ದು ಹೇಳ್ತೇವ್ರಿ ಹಿಂಗ, ಎಲ್ಲಿಂದ ಕಡೆಗಾಗಿ ಹೋಗ್ತಾರ ಇವ್ರ ಹಂಗ. ನೀಲೂರ್ ಮೇಲಿನ ಜೋಡಿ ತಂದ ಕೊಡ್ತೀರಿ ನೆರೆಯ
ಸಂಗ.
ಚಾ ತುಂಬರಿ ಒಂದ್ ಕಪ್ಪ.